ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Priya Chavan vlogs channel. ನಾನು ಪ್ರಿಯಾ. ಬರ್ರಿ ಇವತ್ತು ಹಳ್ಳಿ ಒಳಗೆ ಹೆಂಗೆ ಚಿಕನ್ ಸಾರು ಮಾಡ್ತಾರಲ್ಲ ಹಂಗೆ ಈಸಿ ಮತ್ತು ಜಲ್ದಿ ಆಗುವಂಥದ್ದು ನಿಮಗೆ ರೆಸಿಪಿನ ತೋರಿಸ್ತೀನಿ ಅಂತ. ಇದು ಭಾಳ ಜಲ್ದಿನೂ ಆಗ್ತೈತಿ ಮತ್ತು ಟೇಸ್ಟ್ನಾಗ ಅಷ್ಟೇ ರುಚಿ ಇರ್ತೈತಿ. ಜಲ್ದಿ ಆಗ್ತೈತಿ ಅಂದ್ರೆ ಟೇಸ್ಟ್ನಾಗ ಏನೂ ಕಾಂಪ್ರಮೈಸ್ ಇಲ್ಲ, ಟೇಸ್ಟ್ನಾಗೂ ಅಷ್ಟೇ ರುಚಿ ಇರ್ತೈತಿ. ನಾ ಇಲ್ಲಿ ಒಣ ಕೊಬ್ಬರಿ ತೊಗೊಂಡಿನಿ. ಒಣ ಕೊಬ್ಬರಿದ್ದು ಸ್ವಲ್ಪ ಟೇಸ್ಟೇ ಬೇರೆ ಬರ್ತೈತಿ. ಹಳ್ಳಿ ಒಳಗೆಲ್ಲ ಇದನ್ನು ಒಲೆ ಮ್ಯಾಗ ಹುರ್ಕೋತಾರ. ನಿಮ್ಮ ಕಡೆ ಒಲೆ ಇತ್ತಂದ್ರೆ ಒಲೆ ಒಳಗೆ ಹುರ್ಕೋರಿ, ಯಾಕಂದ್ರೆ ಅದ್ರ ಟೇಸ್ಟ್ ಏನೋ ಬ್ಯಾರೆನೇ ಇರ್ತೈತಿ. ನನ್ನ ಕಡೆ ಒಲೆ ಇಲ್ಲ ಅಂಥೇಳಿ ನಾನು ಗ್ಯಾಸ್ ಮ್ಯಾಗ ಹುರ್ಕೊಂಡಿನಿ. ನಾ ಅದನ್ನೇನು ಮಾಡಿದೆ, ಚಂದಂಗಿ ಹುರ್ಕೊಂಡು ನಾನು 2 ಉಳ್ಳಾಗಡ್ಡಿ ತೊಗೊಂಡಿನಿ. 2 ಉಳ್ಳಾಗಡ್ಡಿ ಮತ್ತು ಒಣ ಕೊಬ್ಬರಿ ತೊಗೊಂಡಿನಿ. ಅದನ್ನು ಮಿಕ್ಸಿ ಜಾರ್ನಾಗ ಹಾಕೀನಿ ತಣ್ಣಗಾದ್ಮೇಲೆ. ನಾ ಆಮೇಲೆ ಇಲ್ಲಿ ಕೊತ್ತಂಬರಿದು ದಂಡಿ ಇರ್ತೈತೆ, ದಂಡಿ ಅಂತಾರಲ್ಲ, ಅದನ್ನು ಆ್ಯಡ್ ಮಾಡ್ಕೊಂಡಿನಿ. ಆಮೇಲೆ ಒಂದು ಸ್ವಲ್ಪ ಪುದೀನಾನ ಕೂಡ ಆ್ಯಡ್ ಮಾಡ್ಕೊಂಡಿನಿ. ಆಮೇಲೆ ಇಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಇದು ನಾನು ಇಲ್ಲಿ ಕುಟ್ಟು ಹಾಕ್ಕೊಳಕತ್ತೀನಿ. ನೀವು ಕುಟ್ಟು ಹಾಕೋರಿ, ಯಾಕಂದ್ರೆ ಹಳ್ಳಿ ಒಳಗೆ ಹೆಂಗೆ ಅದ್ರ ಫ್ಲೇವರ್ ಬರ್ಬೇಕಂದ್ರೆ ನೀವು ಒಳ್ಳೆ ಇತ್ತಂದ್ರೆ ನಿಮ್ಮ ಒಳ್ಳೊಳಗೆ ಕುಟ್ಕೋರಿ. ನನ್ನ ಕಡೆ ಒಳ್ಳಿಲ್ಲ, ಅದಕ್ಕೆ ನಾನು ಅದನ್ನು ಚಾಪಿಂಗ್ ಬೋರ್ಡ್ ಮೇಲೆ ಕುಟ್ಟಾತೀನಿ. ಸೊ ಕುಟ್ಟಿದ್ದು ಶುಂಠಿ ಬೆಳ್ಳುಳ್ಳಿ ಟೇಸ್ಟೇ ಬೇರೆ ಬರ್ತೈತಿ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ಮಿಕ್ಸಿ ಒಳಗೆ ಹಾಕಿ ಪೇಸ್ಟ್ ಮಾಡಕ್ಕೆ ಹೋಗಬೇಡ್ರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ, ಅದ್ರ ಟೇಸ್ಟ್ ಬರಂಗಿಲ್ಲ. ಆಮೇಲೆ ನಾನು ಇಲ್ಲೊಂದು ಸ್ವಲ್ಪ ಎಣ್ಣೆ ತೊಗೊಂಡು ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಣ್ಣೆ ಒಳಗೆ ಹಾಕಿ ಚೆಂದಂಗಿ ಹುರ್ಕೊಂಡು ಆಮೇಲೆ ಚಿಕನ್ ಏನಾರು ಚೆಂದಂಗಿ ಸ್ವಲ್ಪ ಹಳದಿ ಸ್ವಲ್ಪ ಉಪ್ಪು ಹಾಕಿ ಚೆಂದಂಗಿ ನಾನು ವಾಶ್ ಮಾಡ್ಕೊಂಡಿನಿ. ಹಂಗೆ ವಾಶ್ ಮಾಡ್ಕೊಳ್ಳೋದ್ರಿಂದ ಏನಾಗ್ತೈತಪ್ಪ ಅಂತಂದ್ರೆ ಅದ್ರೊಳಗಿಂದ ಎಲ್ಲ ವಾಸನೆ ಏನು ಇರ್ತೈತಲ್ಲ ಅದು ಹೋಗ್ತೈತಿ ಮತ್ತು ಚಂದ ನೀಟಂಗಿ ಕ್ಲೀನ್ ಆಗ್ತೈತೆ ಅಂತೇಳಿ ನಾನು ಹಾಗೆ ಮಾಡ್ತೀನಿ. ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಆಮೇಲೆ ಎಲ್ಲ ತೊಳೆದಿರುವಂಥ ಚಿಕನ್ ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಹಳದಿ ಮತ್ತೊಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ನಾನು ಮಿಕ್ಸ್ ಮಾಡಿಕೊಂಡು ಆಮೇಲೆ ಇಲ್ಲಿ ಚಿಕನ್ ಮಸಾಲ ಹಾಕಿ ಖಾರ ಹಾಕೀನಿ. ಆಮೇಲೆ ಟೊಮ್ಯಾಟೊ ಏನು ಹೆಚ್ಚಿಟ್ಕೊಂಡಿದ್ದೆಲ್ಲ ಇದ್ರೊಳಗೆ ನಾನು 1 ಟೊಮ್ಯಾಟೊ ಆ್ಯಡ್ ಮಾಡೀನಿ. ಇಲ್ಲಿ ಚಿಕನ್ ತೊಗೊಂಡಿದ್ದು ನಾನು ಅರ್ಧ ಕೆಜಿ ಚಿಕನ್ ಐತಿ. ಅರ್ಧ ಕೆಜಿ ಚಿಕನ್ನಿಗೆ 1 ಟೊಮ್ಯಾಟೊ, 2 ಉಳ್ಳಾಗಡ್ಡಿ ಮತ್ತು 1/4 ಭಾಗ ನಾನು ಕೊಬ್ಬರಿನ ತೊಗೊಂಡಿನಿ, ಒಣ ಕೊಬ್ಬರಿನ ತೊಗೊಂಡು ಆಮೇಲೆ ಚೆಂದಂಗಿ ನಾನು ಮಿಕ್ಸ್ ಮಾಡ್ಕೊಂಡಿನಿ. ಇದ್ರೊಳಗೆ ಖಾರ ಮತ್ತು ಉಪ್ಪು ನೀವು ಎಷ್ಟು ರುಚಿಗೆ ತಿಂತಿರಲ್ಲ ಅಷ್ಟು ಇದ್ರೊಳಗೆ ಆ್ಯಡ್ ಮಾಡ್ಕೋರಿ. ಆ್ಯಡ್ ಮಾಡ್ಕೊಂಡು ಅದು ಏನು ಪೇಸ್ಟ್ ಇಟ್ಟಿದ್ದೆಲ್ಲ ಅದು ಪೇಸ್ಟ್ನು ಕೂಡ ನಾನು ಆ್ಯಡ್ ಮಾಡಿಕೊಂಡು ಚೆಂದಂಗಿ ಒಂದು 3 ವಿಸಿಲ್ ಹೊಡೆಸಿದ್ರೆ ನೋಡಿರಿ ಚಿಕನ್ ಸಾಂಬಾರು ರೆಡಿ ಆಗ್ತೈತಿ. ಇದ್ರೊಳಗೆ ನೀವು ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡ್ರೆ ಸ್ವಲ್ಪ ಜಲ್ದಿನೇ ಆಗ್ತೈತಿ. ಈ ಚಿಕನ್ ಸಾರನ್ನ ನೀವು ಅಥವಾ ಚಿಕನ್ ಸಾಂಬಾರು ಹಳ್ಳಿ ಥರ ಇದನ್ನು ನೀವು ಚಪಾತಿ, ರೊಟ್ಟಿ, ರಾಗಿ ಮುದ್ದೆ, ಅನ್ನ ಎಲ್ಲರ ಜೊತೆನೂ ಇದು ಬೆಸ್ಟ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಟ್ರೈ ಮಾಡಿರಿ. ಟ್ರೈ ಮಾಡಿ ನಾನು ಕಮೆಂಟ್ ಒಳಗೆ ತಿಳಿಸ್ರಿ ಹೆಂಗೆ ಅನಿಸ್ತು ಅಂತ ಹೇಳಿ ನಿಮಗಿದು ರೆಸಿಪಿ. ಎಲ್ಲರಿಗೂ ವಿಡಿಯೋ ಯೂಸ್ಫುಲ್ ಆಗೈತೆ ಅಂತ ಅನ್ಕೊತೀನಿ. ಯೂಸ್ಫುಲ್ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹೀಗೆ ಮತ್ತೆ ಇನ್ನೊಂದು ವಿಡಿಯೋನ ಸಿಗ್ತೀನಂತ್ರಿ. ಅಲ್ಲಿವರೆಗೂ ಬಾಯ್.